ಹೌದು, ಇದೀಗ ಬಂದಿರುವಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ. ಹೌದು, ಚಿತ್ರರಂಗದ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಇದೇ ಸಾಲಿನಲ್ಲಿ ಈಗ ಸಾಗರ್ ಅವರು ಕೂಡ ಈಗ ಸಾವನ್ನಪ್ಪಿರುವಂಥ ವಿಚಾರ ಬಂದಿರುವಂಥದ್ದು. ಹೌದು, ತೀವ್ರ ಹೃದಯಾಘಾತವಾಗಿ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಇದೀಗ ಬಂದಿರೋ ಅತಿ ದೊಡ್ಡ ಬ್ರೇಕಿಂಗ್ ಅಂತಲೇ ಕೂಡ ಹೇಳ್ಬೋದು. ಹೌದು, ಈಗ ಮುಂಜಾನೆ 7:30 ಸುಮಾರಿನಲ್ಲಿ ಈಗ ಕೊನೆಯುಸಿರೆಳೆದಿದ್ದಾರೆ ಎಂಬ ಬರ್ತಾ ಇರುವಂಥದ್ದು ಸಾಗರ್ ಅವರು. ಹಾಗಾದರೆ ಏನಾಗಿದೆ ಇವ್ರಿಗೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಇವರು ಬೇರೆ ಯಾರಲ್ಲ, ಸಂಗೀತ್ ಸಾಗರ್ ಅವರು. ಸಂಗೀತ್ ಸಾಗರ್ ಅವರು ಮೂಲತಃ ಕನ್ನಡ ಚಿತ್ರರಂಗದ ಇಂಡಸ್ಟ್ರಿಯ ನಿರ್ದೇಶಕ ಮತ್ತು ನಟರಾಗಿ ಕೂಡ ಕೆಲಸವನ್ನು ಮಾಡ್ತಿದ್ರು. ಸದ್ಯ ಈಗ ಸಂಗೀತ್ ಸಾಗರ್ ಅವರು ಮೂಲತಃ ಹಾಸನ ಜಿಲ್ಲೆ ಸಕಲೇಶಪುರ ದೇವ ಊರಿನವರಾಗಿದ್ದು, ಪಾತ್ರಧಾರಿ ಎಂಬ ಸಿನಿಮಾದ ಶೂಟಿಂಗ್ನಲ್ಲಿ ಹರಿಹರ ಮತ್ತು ಶಿವಮೊಗ್ಗ, ತೀರ್ಥಹಳ್ಳಿ ಸಹ ಜಾಗಗಳಲ್ಲಿ ಶೂಟಿಂಗ್ ಕೂಡ ಮಾಡ್ತಾಯಿದ್ರು. ಇನ್ನು ಈ ಸಿನಿಮಾದ ಚಿತ್ರೀಕರಣದ ವೇಳೆ ತೀವ್ರ ಎದೆನೋವು ಕಾಣಿಸಿಕೊಂಡು ನಿನ್ನೆ ಸಂಜೆ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಅವ್ರನ್ನ ಹತ್ತಿರದ ಖಾಸಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋದು. ಸೊ ಚಿಕಿತ್ಸೆ ಕೊಟ್ಟ ನಂತರ ಅಲ್ಲೇ ಸ್ಥಳದಲ್ಲಿ ಅವರು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಕೂಡ ಈಗ ಬರ್ತಾ ಇರೋಂಥದ್ದು. ಸಂಗೀತ್ ಸಾಗರ್ ಅವರಿಗೆ ತೀವ್ರವಾದ ಹೃದಯಾಘಾತವಾಗಿ ಆಸ್ಪತ್ರೆ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಚಿತ್ರರಂಗಕ್ಕೆ.